ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಕ್ರಿಸ್ಪಿಯಾಗಿ ಫ್ರೆಂಚ್ ಫ್ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇವಾಗ ನಾನು ಒಂದು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಮೂರು ಆಲೂಗಡ್ಡೆನ ಈ ಥರ ಕ್ಲೀನಾಗಿ ಮೇಲ್ಗಡೆ ತೊ ಮೂರು ಆಲೂಗಡ್ಡೆನ ತೊಳೆದು ಈ ಥರ ಮೇಲ್ಗಡೆ ಸಿಪ್ಪೆ ಹೆರ್ದು ನಾನು ಕ್ಲೀನಾಗಿ ಮತ್ತೆ ಇನ್ನೊಂದು ಸಲ ತೊಳೆದು ನಾನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದೊಂದೇ ಆಲೂಗಡ್ಡೆ ತೊಗೊಂಡು ಒಂದೊಂದೇ ಆಲೂಗಡ್ಡೆ ತೊಗೊಂಡು ಈ ಥರ ಸಣ್ಣ ಸಣ್ಣ ಪೀಸಾಗಿ ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ನೀವು ಫಸ್ಟು ನಿಮಗೆ ಫ್ರೆಂಚ್ ಫ್ರೈಸಿಗೆ ಯಾವ ಥರ ಕಟ್ ಮಾಡ್ಕೊಳೋದು ಅಂತ ಗೊತ್ತಿರುತ್ತೆ. ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ದಪ್ಪ ಕಟ್ ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಾಗಲ್ಲ. ತೀರಾ ದಪ್ಪ ಆಯಿತು ಅಂದರೆ ಮಧ್ಯ ಮಧ್ಯೆ ಇನ್ನೊಂದು ಸಲ ಪೀಸ್ ಪೀಸ್ ಮಾಡ್ಕೊ ಅಂದರೆ ಕಟ್ ಮಾಡ್ಕೊಳ್ಳಿ. ಆಲೂಗಡ್ಡೆ ದಪ್ಪ ಇತ್ತು ಮತ್ತು ದಪ್ಪ ಪೀಸ್ ಬರ್ತಿದ್ದಾವೆ ಅಂತ ಅಂದಾಗ ಮಧ್ಯದಲ್ಲಿ ಸೀಲ್ ಮಾಡಿಕೊಂಡು ಮತ್ತು ಅದನ್ನು ಈ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಉದ್ದುದ್ದ ಕಡ್ಡಿ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಯಾವ ಥರ ಕಟ್ ಮಾಡಿದ್ದೀನಿ ಅದೇ ಥರ ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ಮಧ್ಯ ಮಧ್ಯ ನೀವು ಒಂದು ಸಲ ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡ್ರೆ ಸ್ಲೈಸ್ ಉದ್ದುದ್ದ ಕಡ್ಡಿ ಥರ ಫ್ರೆಂಚ್ ಫ್ರೈಸಿಗೆ ಯಾವ ಥರ ಬೇಕು ಆ ಥರ ಬರುತ್ತೆ. ನಾನು ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಬೇಕು, ನಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅನ್ನೋರು ನೀವು ಇನ್ನೊಂದು ಸ್ವಲ್ಪ ಆಲೂಗಡ್ಡೆನ ಆ್ಯಡ್ ಮಾಡ್ಕೋಬೋದು. ಇವಾಗೆಲ್ಲ ನಾನು ಆಲೂಗಡ್ಡೆನ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ನೀರು ಸ್ವಲ್ಪ ಕುದಿ ಬರಬೇಕಾದ್ರೆ ನಾನು ಈ ಆಲೂಗಡ್ಡೆ ಏನಿತ್ತು ಅದನ್ನು ಮತ್ತೆ ಇನ್ನೊಂದು ಸಲ ನಾನು ಕಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸಲ ತೊಳೆದು ನಾನು ಆ ಬಿಸಿನೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಏನು ಕಟ್ ಮಾಡ್ಕೊಂಡಿದ್ದೆ ಆ ಆಲೂಗಡ್ಡೆನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಜಾಸ್ತಿ ಹೊತ್ತು ಬೇಯಿಸೋಕ್ಕೆ ಹೋಗಬೇಡಿ. ಒಂದು ಒಂದೂವರೆ ನಿಮಿಷ ಇಲ್ಲ ಒಂದು ನಿಮಿಷ ಮೀಡಿಯಮ್ ಫ್ಲೇಮ್ ಮಾಡಿ ಅದು ಯಾವಾಗ ಕುದಿಯೋಕ್ಕೆ ಬರುತ್ತೆ ಆವಾಗ ಇಳಿಸ್ಕೊಬಿಡಿ. ಇವಾಗ ನಾನು ಅದು ಏನು ಕುದೀತಾ ಇದೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ಇದನ್ನೆಲ್ಲ ನಾವು ಫೈನಲ್ ರೆಡಿ ಮಾಡ್ಕೊಂಡಾದ್ಮೇಲೆ ಉಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಮತ್ತು ಉಪ್ಪು ಹಿಡಿಯಲ್ಲ. ಹಾಗಾಗಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಆಲೂಗಡ್ಡೆ ಎಲ್ಲ ಕ್ಲೀನಾಗಿ ಉಪ್ಪು ಹಿಡಿದು ನಮಗೆ ಟೇಸ್ಟು ತುಂಬ ಚೆನ್ನಾಗೇ ಬರುತ್ತೆ ಅಂತ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಒಂದೂವರೆ ನಿಮಿಷ ನಾನು ಒಂದೂವರೆ ನಿಮಿಷ ಇಲ್ಲ ಎರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ಅದು ಏನು ನೀರಿರುತ್ತೆ ಆ ನೀರಿಂದ ಹೊರಗಡೆ ತೆಗೆದು ಈ ಥರ ಕ್ಲೀನಾಗಿ ನೀರೆಲ್ಲ ಇಳಿಯೋ ಥರ ಹಿ ನಾವು ಬೇರೆ ಕಾಟನ್ ಬಟ್ಟೆ ಇಲ್ಲ ಕ ಟಿಶ್ಯೂ ಪೇಪರ್ ಮೇಲೆ ಈ ಥರ ಹಾಕಿ ಕ್ಲೀನಾಗಿ ನೀರನ್ನೆಲ್ಲ ಡ್ರೈ ಮಾಡಬೇಕಾಗುತ್ತೆ. ನಿಮ್ಮ ಮನೇಲಿ ಟಿಶ್ಯೂ ಪೇಪರ್ ಇಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡೋರು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ ಮೇಲೆ ಹಾಕಿ ಈ ಥರ ನೀರನ್ನೆಲ್ಲ ಡ್ರೈ ಆಗಲಿಕ್ಕೆ ಬಿಡಿ. ಇವಾಗ ನೀರೆಲ್ಲ ಡ್ರೈ ಆಗಿದೆ. ನಾನು ಒಂದು ಬಟ್ಲಿಗೆ.